Welcome back to my channel. ನಾನು Roshni. ವರ್ಷ ಭವಿಷ್ಯ ನೋಡಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ನಾಲ್ಕು ಗ್ರಹಗಳು ಸಂಚಾರದ ಆಧಾರದ ಮೇಲೆ ನೋಡ್ತೀವಿ. ಅದು ಯಾವುದು ಅಂದರೆ ಶನಿಗ್ರಹ, ಗುರುಗ್ರಹ, ರಾಹುಗ್ರಹ ಮತ್ತು ಕೇತುಗ್ರಹ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ನಿಮಗೆ ಸಾಡೆ ಸಾತಿ ಮುಕ್ತಾಯವಾಗುತ್ತಿದೆ. ಏಳು ವರ್ಷದಿಂದ ನೀವು ಬಹಳ ತೊಂದರೆ ಅನುಭವಿಸಿದ್ದೀರಿ. ಈಗ ಈ ತೊಂದರೆಗಳು ಈ ವರ್ಷ ಇರುವುದಿಲ್ಲ. ಮೊದಲ ಐದು ತಿಂಗಳು ನಿಮಗೆ ಅತ್ಯಂತ ಉತ್ತಮವಾಗಿದೆ. ಈ ಐದು ತಿಂಗಳಲ್ಲಿ ಅಂದರೆ ಮೇ ತಿಂಗಳವರೆಗೆ ಏನೇನು ಶುಭ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೀನಿ. ಗುರುಗ್ರಹ ಪಂಚಮ ಭಾವದಲ್ಲಿ ಇರುವುದರಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ. ನೂತನವಾದ ವಾಹನ ಖರೀದಿ ಮಾಡ್ತೀರಾ. ವಿದ್ಯಾರ್ಥಿಗಳಿಗೆ ಈ ಐದು ತಿಂಗಳು ಅತ್ಯಂತ ಉತ್ತಮವಾಗಿದೆ. ಸರ್ಕಾರಿ ಕೆಲಸ ಪ್ರಯತ್ನ ಮಾಡುವವರಿಗೆ ಕೂಡ ನಿಮಗೆ ಅದೃಷ್ಟ, ಸನ್ಮಾನ ಆಗುವ ಪ್ರಾಪ್ತಿ ಉಂಟಾಗುತ್ತೆ, ಗೌರವನೂ ಸಿಗುತ್ತೆ. ಗ್ರಹ ಕೂಡ ಮೇ ತಿಂಗಳವರೆಗೆ ತೃತೀಯ ಭಾವದಲ್ಲಿ ಇರುವುದರಿಂದ ಇದು ಕೂಡ ಅನೇಕ ವಿಧವಾಗಿ ಶುಭ ಫಲ ಕೊಡುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಣ್ಣ ತಮ್ಮಂದಿರ ಸಹಾಯ ಪ್ರಾಪ್ತಿಯಾಗುತ್ತೆ. ಶತ್ರುಗಳೇ ನಿಮಗೆ ಮಿತ್ರರಾಗುತ್ತಾರೆ. ಈ ವರ್ಷ ಐದನೇ ತಿಂಗಳವರೆಗೆ ನಿಮಗೆ ಗುರು ಮತ್ತು ರಾಹು ಬಲ ಇರುವುದರಿಂದ ಶುಭವಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರ ಗುರುಗ್ರಹ, ರಾಹುಗ್ರಹ, ಕೇತು ಗ್ರಹಗಳು ಬಲ ಇರುವುದಿಲ್ಲ. ಆದರೆ ಶನಿ ತೃತೀಯ ಭಾವದಲ್ಲಿ ಸಂಚಾರ ಆಗುವುದರಿಂದ ನಿಮಗೆ ಶುಭ ಫಲಗಳನ್ನು ಕೊಡುತ್ತೆ. ಶನಿ ಗ್ರಹ ಮೀನರಾಶಿಗೆ ಸಂಚಾರ ಆಗುವುದರಿಂದ ಹತ್ತೊಂಬತ್ತು ಮಾರ್ಚಿಗೆ ನಿಮಗೆ ಸಾಡೆ ಸಾತಿ ಮುಕ್ತಾಯವಾಗುವುದರಿಂದ ತೊಂದರೆಗಳು ಕಡಿಮೆ ಆಗುತ್ತೆ. ಶನಿಗ್ರಹ ತೃತೀಯ ಭಾವದಲ್ಲಿ ಸಂಚಾರ ಆಗುವುದರಿಂದ ನೀವು ಏನೇನು ಬಯಸ್ತೀರೋ ಅದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಕೂಡ ನಿಮಗೆ ಉತ್ತಮವಾಗಿರುತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ವಾಹನಕ್ಕೆ ಸಂಬಂಧಪಟ್ಟಂತಹ ಅವರಿಗೆ ಕೂಡ ಅಭಿವೃದ್ಧಿ ಆಗುತ್ತೆ. ಈ ಶನಿ ಗ್ರಹದಿಂದ ಅಣ್ಣ ತಮ್ಮಂದಿರ ಸಹಕಾರ ಪ್ರಾಪ್ತಿಯಾಗುತ್ತೆ. ಕೆಲವೊಂದು ವಿಚಾರದಲ್ಲಿ ನೀವು ಜೋಪಾನವಾಗಿರಬೇಕಾಗುತ್ತೆ. ಅದು ಯಾವ ವಿಚಾರದಲ್ಲಿ ಅಂದರೆ, ಗುರುಗ್ರಹ ಷಷ್ಠಿ ಭಾವದಲ್ಲಿ ಸಂಚಾರ ಆಗುವುದರಿಂದ ವಿವಾಹ ಜೀವನದಲ್ಲಿ ಮನಸ್ತಾಪ ಆಗುವ ಚಾನ್ಸ್ ಇದೆ. ಆದ್ದರಿಂದ ತಾಳ್ಮೆಯಿಂದ ಇರಿ. ಇದರ ಜೊತೆಗೆ ಬಂಧುಗಳ ಜೊತೆಗೂ ಕೂಡ ನೀವು ತಾಳ್ಮೆಯಿಂದ ಇರಿ. ಆರೋಗ್ಯದಲ್ಲಿ ಜೋಪಾನವಾಗಿರಬೇಕು. ಡಾಕ್ಟ್ರುಗಳ ಸಲಹೆಗಳನ್ನು ತಗೊಳ್ಳಿ. ರಾಹುಗ್ರಹ ದ್ವಿತೀಯ ಭಾವದಲ್ಲಿ ಮತ್ತು ಕೇತು ಗ್ರಹ ಅಷ್ಟಮ ಭಾವದಲ್ಲಿ ಸಂಚಾರ ಆಗುವುದರಿಂದ ಖರ್ಚು ಹೆಚ್ಚಾಗುತ್ತೆ. ಮಾತಿನ ವಿಚಾರದಲ್ಲಿ ಜೋಪಾನವಾಗಿರಿ. ಪರಿಹಾರ ಏನು ಮಾಡಬೇಕು ಇವೆಲ್ಲ ತೊಂದರೆಯಿಂದ ದೂರ ಆಗೋದಕ್ಕೆ ಅಂತ ಹೇಳಿದ್ರೆ, ದತ್ತಾತ್ರೇಯ ಸ್ವಾಮಿ ಆರಾಧನೆಯನ್ನು ಮಾಡಿ. ಇದರಿಂದ ಈ ವರ್ಷದಲ್ಲಿ ನಿಮಗೆ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ನಂಬಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.